ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಮದುವೆ ಜಾತಕ ಹೊಂದಾಣಿಕೆ ತರಗತಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದೇ ಶನಿವಾರ ಭಾನುವಾರ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಮದುವೆ ಜಾತಕ ಹೊಂದಾಣಿಕೆ ತರಗತಿ ನಡೆಸ್ತಾ ಇದ್ದೀನಿ. ಈ ಕ್ಲಾಸಸ್ ಬಂದು ಝೂಮ್ ಲೈವ್ ಕ್ಲಾಸಸ್ ಆಗಿರುತ್ತೆ. ಈ ಕ್ಲಾಸಿಗೆ ಸಂಬಂಧಪಟ್ಟಂಥ ವೀಡಿಯೋನೂ ಸಹಿತ ನಿಮಗೆ ಸಿಗುತ್ತೆ. ಈ ಕ್ಲಾಸಿಗೆ ನೀವು ಬರೋದ್ರಿಂದ ನಿಮಗೆ ಈ ಮದುವೆಗೆ ಸಂಬಂಧಪಟ್ಟಂಥ ವಿಚಾರಗಳು ಬಗ್ಗೆ ನೀವು ತಿಳ್ಕೊತೀರ. ಹಾಗೆ ಈ ಜಾತಕ ಹೊಂದಾಣಿಕೆನ ಹೇಗೆ ಮಾಡಬೇಕು, ರಾಶಿ ಕುಂಡಲಿ ಪ್ರಕಾರ ಮತ್ತು ನವಾಂಶ ಕುಂಡಲಿ ಪ್ರಕಾರ ಒಂದು ಜಾತಕನ ಯಾವ ರೀತಿ ಎರಡೂ ಜಾತಕಗಳನ್ನು ಸೇರಿಸಿ ಹೇಗೆ ನಾವು ಅದನ್ನು ವಿಮರ್ಶೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಮದುವೆ ಹೊಂದಾಣಿಕೆಗೆ ಬೇಕಾದಂತಹ ಮುಖ್ಯವಾದ ಐದು ರೂಲ್ಗಳಿದೆ. ಆ ವಿಚಾರಗಳು ಏನೇನು, ಅದು ಹೊಂದಾಣಿಕೆ ಬಂದಿಲ್ಲ ಅಂತಂದರೆ ಅವರ ಜೀವನದಲ್ಲಿ ಆಗುವಂಥ ಸಮಸ್ಯೆಗಳು ಏನೇನು, ಯಾವ ವಿಚಾರವಾಗಿ ಸಮಸ್ಯೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದರೆ ಹೊರಗಡೆ ಜನ ಸುಮಾರು ಜನ ಸಾಲಾವಳಿ ಪ್ರಕಾರ ನೋಡ್ತಾರೆ. ಸಾಲಾವಳಿ ಅಂದ್ಬಿಟ್ರೆ ಎಲ್ಲರೂ ಸಹಿತ ಜಾತಕದ ಪ್ರಕಾರ ನೋಡ್ತಾರೆ ಇವರು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರ. ನೋಡಿ, ಸಾಲಾವಳಿ ಅನ್ನೋದು ನಕ್ಷತ್ರ ಟು ನಕ್ಷತ್ರ ನೋಡುವಂಥದ್ದು. ಹುಡುಗಿಯ ನಕ್ಷತ್ರಕ್ಕೂ ಹುಡುಗನ ನಕ್ಷತ್ರಕ್ಕೂ ಮ್ಯಾಚಿಂಗ್ ಇದೆಯಾ ಅಂತ ನೋಡ್ತಾರೆ. ಅದರೊಳಗೆ ಎಂಟು ಗುಣಗಳು ಬರುತ್ತೆ. ಆ ಎಂಟು ಗುಣಗಳು ಸಹಿತ ಮ್ಯಾಚ್ ಇದ್ದರೆ ಮಾತ್ರನೇ ಅವರಿಗೆ ಓಕೆ ಕೊಡ್ತಾರೆ. ಅದರಲ್ಲೂ ಪಾಯಿಂಟ್ಸ್ ಅನ್ನೋದಿರುತ್ತೆ. ಈ ಮೂವತ್ತಾರಕ್ಕೆ ಹದಿನೆಂಟರ ಮೇಲ್ಗಡೆ ಬಂದರೆ ಓಕೆ ಅಂತ ಹೇಳ್ತಾರೆ. ಹದಿನೆಂಟು ಕೆಳಗಡೆ ಬಂತು ಅಂತಂದರೆ, ಅಂದರೆ ಒಂದರಿಂದ ಹದಿನೆಂಟರ ಒಳಗಡೆ ಏನಾದ್ರು ಬಂತು ಅಂತಂದರೆ ಅದು ಮ್ಯಾಚ್ ಆಗಲ್ಲ ಅಂತ ಹೇಳ್ತಾರೆ. ಮಿನಿಮಮ್ ಅಂದರೆ ಇಪ್ಪತ್ತೆರಡರ ಮೇಲಿರಬೇಕು, ಇಪ್ಪತ್ತೇಳು ಒಳಗಡೆ ಏನಾದ್ರು ಇರಬೇಕು, ಅವಾಗ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ಈ ರೀತಿ ನೋಡೋದೆಲ್ಲ ಸಹಿತ ನಕ್ಷತ್ರ ಟು ನಕ್ಷತ್ರ, ಯಾರೆಲ್ಲ ಯಾರ ಬಾಯಲ್ಲಿ ಪಾಯಿಂಟ್ಸ್ ಬರುತ್ತೆ, ಮೂವತ್ತಾರಕ್ಕೆ ಇಷ್ಟು ಬಂದಿದೆ ಸರ್, ಇಷ್ಟು ಬಂದಿದೆ ಮೇಡಮ್ ಅಂತ ಯಾರು ಹೇಳ್ತಾರಲ್ಲ ಅವರೆಲ್ಲರೂ ಸಹಿತ ನಕ್ಷತ್ರ ಟು ನಕ್ಷತ್ರ ನೋಡುವಂಥ ವ್ಯಕ್ತಿಗಳು. ಅದನ್ನು ಈಗಿನ ಕಾಲಕ್ಕೆ ಅದು ವರ್ಕೌಟ್ ಆಗಲ್ಲ. ಈಗಿನ ಕಲ್ಚರಿಗೆ, ಕೆಲವರು ನಡ್ಕೊಳ್ಳುವಂಥ ರೀತಿಗೆ ಈ ರೀತಿ ನೀವು ಸಾಲಾವಳಿ ನೋಡೋದ್ರಿಂದ ಬರೋದಿಲ್ಲ. ನಕ್ಷತ್ರ ಟು ನಕ್ಷತ್ರ ನೋಡಿದ್ರೆ ಅವ್ರ ಸಂಸಾರ ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ಈಗಿನ ಒಂದು ಕಲ್ಚರ್ ಆಗಿರ್ಬೋದು, ಈಗ ಇರುವಂಥ ಜನಗಳ ಒಂದು ಮೆಂಟಾಲಿಟಿಗಾಗಿರ್ಬೋದು, ಅವ್ರು ನಡ್ಕೊಳ್ಳೋಂಥ ರೀತಿಗಾಗಿರ್ಬೋದು, ನಾವು ನೋಡಬೇಕಾಗಿರೋದು ಜಾತಕ ಟು ಜಾತಕ. ಜಾತಕ ಅಂತಂದರೆ ಇಲ್ಲಿ ಗ್ರಹಗಳು ವೆರಿ ವೆರಿ ಇಂಪಾರ್ಟೆಂಟಾಗಿ ರೋಲ್ ಮಾಡುತ್ತೆ. ಇದನ್ನು ಅವಾಗಿನ ಕಾಲದಿಂದನೂ ಇದೆ, ಯಾರೂ ನೋಡಲ್ಲ ಅಷ್ಟೆ.
ಈಗ ನಾನೇನೋ ಒಂದು ಕ್ರಿಯೇಟ್ ಮಾಡಿದ್ದೀನಿ ಅಂತಲ್ಲ, ಇದನ್ನು ಆವಾಗಿನ ಕಾಲದಿಂದನೂ ಋಷಿ ಮುನಿಗಳು ಕೊಟ್ಟಂಥ ಎಲ್ಲದೂ ಸಹಿತ ರೂಲ್ಗಳೇ. ಇದನ್ನು ಅಪ್ಲೈ ಮಾಡಿ ನೋಡೋಕ್ಕೆ ಕಷ್ಟ ಕೆಲವರು ಜನಗಳಿಗೆ. ಜಸ್ಟ್ ಅವರು ಪಂಚಾಂಗದಲ್ಲೂ ನಕ್ಷತ್ರದ ನಕ್ಷತ್ರ ನೋಡ್ಬಿಟ್ಟು ಪಾಯಿಂಟ್ಸ್ ನೋಡ್ಬಿಟ್ಟು ಇದು ಮ್ಯಾಚ್ ಆಗಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾರೆ, ಅಥವಾ ಇದು ಮ್ಯಾಚ್ ಆಗುತ್ತೆ ಅಂತ ಹೇಳಿ ಕಳಿಸ್ಬಿಡ್ತಾರೆ. ರಿಯಾಲಿಟಿ ಒಳಗಡೆ ಬೇರೆ ಇರುತ್ತೆ. ಇಲ್ಲಿ ಬೇಕಾದಂಥ ಜಾತಕಗಳು ಹೊಂದಾಣಿಕೆಗೆ ಸಂಬಂಧಪಟ್ಟಂಥ ಗ್ರಹಗಳು ಹೊಂದಾಣಿಕೆ ಇಲ್ದಲೇ ಇದ್ದಾಗ ಅವರ ಜೀವನದಲ್ಲಿ ಅದೇ ವಿಚಾರವಾಗಿ ಸಮಸ್ಯೆಗಳು ಬರುತ್ತೆ. ಅದು ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಸಹಿತ ಜಾತಕದ ರೀತಿ ಹೊಂದಾಣಿಕೆ ಮಾಡೋದನ್ನು ಕಲ್ತ್ಕೊಳ್ಳಿ, ಆವಾಗ ನಿಮಗೆ ಬೆನಿಫಿಟ್ಟು. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸಹಿತ ಒಬ್ಬರು ಜ್ಯೋತಿಷ್ಯದ ಬಗ್ಗೆ ಆಸಕ್ತಿ ಇರುತ್ತೆ, ಕೆಲವ್ರಿಗೆ ಕೆಲವೊಂದು ವಿಚಾರಗಳು ತಿಳ್ಕೊಬೇಕು ಅನ್ನೋ ಆಸಕ್ತಿ ಇರುತ್ತೆ, ಕೆಲವರು ಆಲ್ರೆಡಿ ಕಲ್ತ್ಕೊಂಡಿರ್ತೀರ, ನಿಮಗೂ ಏನಾರ ವಿಚಾರಗಳು ಕೊಡ್ತಾರೇನೋ ಅನ್ನೋ ಒಂದು ವಿಚಾರ ಕಲ್ತ್ಕೊತಿರ್ತೀರ, ನೋಡ್ತಿರ್ತೀರ, ಮತ್ತು ಏನು ಗೊತ್ತಿಲ್ಲದಿರೋ ವ್ಯಕ್ತಿಗಳು ಸಹಿತ ನೋಡ್ತಿರ್ತೀರ. ನಿಮಗೆ ಇದು ಎಲ್ಲರೂ ಒಂದು ಕಡೆ ಹೊಂದಾಣಿಕೆಗೆ ನಿಮಗಿದು ಬೇಕಾಗೇ ಬೇಕಾಗುತ್ತೆ. ಇದು ಯಾರೇ ಒಂದು ಜಾತಕ ಹೊಂದಾಣಿಕೆ ಅಂತ ಬಂದಾಗ ನೀವು ಈ ರೀತಿ ನೋಡೋದನ್ನು ಕಲ್ತ್ಕೊಂಡಾಗ ನಮ್ಮ ಪ್ರತಿಯೊಂದು ವಿಚಾರದಲ್ಲೂ ಸಹಿತ ಬದಲಾವಣೆಯನ್ನು ತರ್ಬೋದು. ಸುಮಾರು ಜನ ನೀವೆಲ್ಲೇ ಹೋದ್ರೂ ಸಹಿತ ಸಾಲಾವಳಿ ಅಂತ ಅಂತಾರೆ, ಪಾಯಿಂಟ್ಸ್ ಪ್ರಕಾರ ನೋಡಿ ಕಳಿಸ್ಬಿಡ್ತಾರೆ. ಎಷ್ಟೋ ಜೀವನ, ಎಷ್ಟೋ ಜನಗಳ ಜೀವನ ಡೈವರ್ಸ್ವರೆಗೂ ಬಂದ್ಬಿಟ್ಟಿದೆ, ಸಮಸ್ಯೆಗಳಾಗಿದೆ, ಹೊಂದಾಣಿಕೆ ಇಲ್ಲ ಗಂಡ ಹೆಂಡತಿ ಮಧ್ಯೆ, ಇಬ್ಬರ ಮಧ್ಯೆ ಮನಸ್ತಾಪಗಳು, ಅಪ್ಪ ಅಮ್ಮ ಸರಿ ಇರಲ್ಲ, ಅತ್ತೆ ತನ್ನ ಅತ್ತೆ ಮಾವ ಚೆನ್ನಾಗಿರಲ್ಲ, ಜೊತೆಗೆ ಇಲ್ಲ ಹೆಣ್ಮಕ್ಳು ಅವ್ರ ಜೊತೆ ಚೆನ್ನಾಗಿರಲ್ಲ, ಅಥವಾ ಗಂಡು ಮಕ್ಕಳು ಚೆನ್ನಾಗಿರಲ್ಲ ಅತ್ತೆ ಮಾವ ಜೊತೆಗೆ, ಈ ರೀತಿ ಎಲ್ಲ ಸಮಸ್ಯೆಗಳಿದ್ದಾವೆ, ಒಂದಲ್ಲ ಎರಡಲ್ಲ. ಮ್ಯಾರೇಜ್ ಅನ್ನೋ ಒಂದು ವಿಚಾರ ಅನ್ನೋದು ಒಬ್ಬ ಮನುಷ್ಯನ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಕರ್ಕೊತೀವಿ. ಈ ಪಾಯಿಂಟ್ ವೆರಿ ವೆರಿ ಇಂಪಾರ್ಟೆಂಟ್. ಈ ಟೈಮಲ್ಲಿ ನಾವೇನಾದ್ರು ಒಂಚೂರು ಎಡವಿದ್ರೂ ಸಹಿತ ಜೀವನದಲ್ಲಿ ತುಂಬಾ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಹೇಳೋದು ಜಾತಕದ ರೀತಿ ಹೊಂದಾಣಿಕೆ ಮಾಡಿ. ಜಾತಕದ ರೀತಿಯೇ ಏನಕ್ಕೆ ಹೊಂದಾಣಿಕೆ ಮಾಡಬೇಕು ಅನ್ನೋದು ಕೆಲವ್ರದ್ದು ಕ್ವಶನ್ನು. ಈ ಸಾಲಾವಳಿ ಪ್ರಕಾರ ಇಷ್ಟು ವರ್ಷ ನೋಡ್ಕೊಂಬರ್ತೀರಿ ಸುಳ್ಳು ಹಾಗಾದರೆ ಅನ್ನೋರು ಕೆಲವ್ರ ಕ್ವಶನ್ನು. ನೋಡಿ, ಹುಟ್ಟದಾಗಿಂದ ಸಾಯೋವರೆಗೂ ಸಹಿತ ನೀವು ಒಂಬತ್ತು ಗ್ರಹಗಳನ್ನು ನೋಡ್ಕೊಂಡೇ ಬಂದಿರ್ತೀರ. ಮಗು ಹುಟ್ಟಿತ್ತು ಅಂತಂದರೆ ಫಸ್ಟ್ ಏನು ಮಾಡ್ತೀರಾ, ಹೆಲ್ತ್ ಹೇಗಿದೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡಿಸ್ತೀರ. ಆವಾಗಲೂ ನೋಡೋದೇನು, ಗ್ರಹಗಳನ್ನು ನೋಡೋದು. ಭಾವಗಳು ಸಂಬಂಧಪಟ್ಟಾಗ ಲಗ್ನ ಭಾವ ಹೇಗಿದೆ, ಅದು ಸ್ಟ್ರಾಂಗ್ ಇದೆಯಾ ವೀಕ್ ಇದೆಯಾ ಅನ್ನೋದನ್ನು ನೋಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಗ್ರಹನ ತಗೊತೀವಿ. ದಶಾಭುಕ್ತಿ ಚೆನ್ನಾಗಿದೆಯಾ ಅಂತ ನೋಡ್ತೀವಿ. ಎಜುಕೇಷನ್ ಅಂತ ಬಂದಾಗ ನಾಲ್ಕನೇ ಭಾವ ಒಂಬತ್ತನೇ ಭಾವನ ಚೆಕ್ ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂಥ ಗ್ರಹಗಳನ್ನು ನೋಡ್ತೀರಾ. ಜಾಬ್ ಅಂತ ಬಂದಾಗ ಆರನೇ ಭಾವ ಹತ್ತನೇ ಭಾವನ ಚೆಕ್ ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂಥ ಗ್ರಹಗಳನ್ನು ನೋಡ್ತೀರಾ, ದಶಾಭುಕ್ತಿ ನೋಡ್ತೀರಾ, ಅದು ಬೆನಿಫಿಟ್ ಆಗಿದೆಯೋ ಇಲ್ಲ ಅನ್ನೋದನ್ನು ತಿಳ್ಕೊತೀರ.
ಅದೇ ರೀತಿ ಮದುವೆ ಅನ್ನೋ ವಿಚಾರಕ್ಕೂ ನೋಡಬೇಕು. ಇದನ್ನು ಮಾತ್ರ ಮರೆತು ಬಿಡ್ತೀರ. ಅದಕ್ಕೇ ನಾನು ಈ ಕ್ಲಾಸಸ್ಸನ್ನು ಮಾಡ್ತಿರೋದು. ಇದನ್ನು ಒಂದು ಸ್ವಲ್ಪ ನಾಲೆಜ್, ಜ್ಯೋತಿಷ್ಯದಲ್ಲಿ ನಾಲೆಜ್ ಇರುವಂಥ ವ್ಯಕ್ತಿಗಳು ಆದರೆ ಸ್ವಲ್ಪ ಅರ್ಥ ಮಾಡ್ಕೊತಾರೆ. ಕೆಲವ್ರಿಗೆ ನಾಲೆಜ್ ಇರೋಲ್ಲ ಜ್ಯೋತಿಷ್ಯದ ಬಗ್ಗೆ. ಅವರು ಅಪ್ಪ ಅಮ್ಮ ಹೇಳಿರೋದು ಅಥವಾ ತುಂಬ ದೊಡ್ಡ ತಲೆಗಳು, ಅಂದರೆ ಅರವತ್ತೆಪ್ಪತ್ತು ವರ್ಷ ಆಗಿರೋರು, ಅವ್ರು ಯಾರೂ ಸಹಿತ ಇದೆಲ್ಲ ನಂಬಲ್ಲ. ಕೆಲವರಿಗೆ ಅವ್ರಿಗೆ ಅವಾಗಿಂದನೂ ಅವ್ರ ತಲೆಯಲ್ಲಿ ಹುಳ ಬಿಟ್ಬಿಟ್ಟಿದ್ದಾರೆ ಅದನ್ನು. ಹದಿನೆಂಟು ಪಾಯಿಂಟ್ ಬರಲೇಬೇಕು, ಇದ್ರ ಮೇಲ್ಗಡೆ ಬರಲೇಬೇಕು, ಅದಕ್ಕಿಂತ ಕೆಳಗಡೆ ಬಂದರೆ ಆಗೋದೇ ಇಲ್ಲ ಅನ್ನೋದಂಥ ಒಂದು ಹುಳ ಬಿಟ್ಬಿಟ್ಟಿದ್ದಾರೆ ಪಾಪ. ಅದೇನು ತೆಗಿಯೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಈಗಿನ ಜನ್ರೇಷನ್ ಆದರೂ ಸ್ವಲ್ಪ ಇದನ್ನು ಅರ್ಥ ಮಾಡ್ಕೊಂಡು ಮುಂದೆ ಹೋಗಿ. ಇವಾಗ ಮಗು ಆಗ್ತಿಲ್ಲ ಅಂತಂದ್ರೂ ಸಹಿತ ನಾವು ಗ್ರಹಗಳನ್ನೇ ನೋಡಬೇಕು. ಅದು ಯಾವ ಗ್ರಹ, ಐದನೇ ಭಾವ ನೋಡಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಗ್ರಹ ನೋಡಬೇಕು, ದಶಾಭುಕ್ತಿ ನೋಡಬೇಕು, ಅದು ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ ನೋಡಬೇಕು, ಆ ನಂತರನೂ ಫಲ ಹೇಳಬೇಕು. ಇದೆಲ್ಲದೂ ಸಹಿತ ಗ್ರಹಗಳ ಮುಖಾಂತರ ನೋಡ್ತೀರ. ಇಲ್ಲಿಗೆ ಬಂದಾಗ ಮಾತ್ರ ನಕ್ಷತ್ರ ತೊಗೊಂಡ್ಬಿಡ್ತೀರ, ಒಂದೇ ಒಂದು ನಕ್ಷತ್ರ ಹಿಡ್ಕೊಂಡೆ ಆಟ ಆಡ್ತೀರ. ಇದು ಮ್ಯಾಚ್ ಇಲ್ಲ, ಅದು ಮ್ಯಾಚ್ ಇಲ್ಲ, ಇಲ್ಲಿ ಗಣಕೂಟ ಬಂದಿಲ್ಲ, ರಾಕ್ಷಸ ಗಣ ಇದೆ, ಇಲ್ಲಿ ನಾಡಿ ಬಂದಿಲ್ಲ, ಇಲ್ಲಿ ಗುಣಮಿಲನ ಬಂದಿಲ್ಲ, ಇಲ್ಲಿ ನಾಯಿ ಇದೆ, ಬೆಕ್ಕಿದೆ, ಚೋಳಿ ಇದೆ, ಹಾವಿದೆ ಅಂದ್ಕೊಂಡು ಕೂತ್ಕೊತೀರ. ಇದೆಲ್ಲದೂ ಸಹಿತ ವರ್ಕೌಟ್ ಆಗಲ್ಲ. ಹಾಗಾಗಿ ಈ ತರಗತಿನ ಮಾಡ್ತಿರೋವಂಥದ್ದು. ಇದರಲ್ಲಿ ತುಂಬಾ ವಿಚಾರಗಳಿದೆ. ಕ್ಲಾಸಿಗೆ ಬಂದವರಿಗೆ ಇದ್ರದ್ದನ್ನು ಬೆನಿಫಿಟ್ ಏನು ಅನ್ನೋದು ಗೊತ್ತಾಗುತ್ತೆ. ಈ ವಿಚಾರ ಅಂದರೆ ಏನು, ಇದನ್ನು ಏನಕ್ಕೆ ಈ ಥರ ನೋಡಬೇಕು, ಈ ಥರ ನೋಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆನೇ ತಿಳ್ಕೊತೀರ. ಮತ್ತು ವಧು ಮತ್ತು ವರ ಯಾವ ಕಡೆಯಿಂದ ಬರ್ತಾರೆ ಅನ್ನೋದು ಸಹಿತ ಇದ್ರೊಳಗೆ ತಿಳ್ಕೊಬೋದು. ಮತ್ತು ದಾಂಪತ್ಯ ಜೀವನದಲ್ಲಿ ಎಷ್ಟು ಚೆನ್ನಾಗಿರುವಂಥ ಜಾತಕ ಹೇಗಿರುತ್ತೆ, ಚೆನ್ನಾಗಿಲ್ದಿರೋ ಜಾತಕ ಹೇಗಿರುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ಮತ್ತು ಏಳನೇ ಭಾವದ ವಿಚಾರ, ಏಳನೇ ಭಾವ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ನಮಗೆ ಬರುವಂಥ ಪಾರ್ಟ್ನರು ನಮ್ಮ ಜೊತೆಗೆ ಚೆನ್ನಾಗಿರ್ತಾರ ಚೆನ್ನಾಗಿರಲ್ವ, ಅಥವಾ ಮ್ಯಾರೇಜ್ ಲೈಫು ನಮಗೆ ಎಷ್ಟು ಮಟ್ಟಿಗೆ ಅದು ಮೀಡಿಯಮ್ ಆಗಿದೆ ಅಥವಾ ತುಂಬ ಚೆನ್ನಾಗಿದೆ ಅಥವಾ ಪರವಾಗಿಲ್ಲ ಅನ್ನೋ ಥರ ಇದೆ, ಇದೆಲ್ಲದೂ ಸಹಿತ ನಾವು ತಿಳಿಸ್ಕೊಡ್ತೀನಿ. ಅದಕ್ಕೆ ಕಿತ್ತೋಗ್ಬಿಡುತ್ತೆ, ಇದೆಲ್ಲ ಸಹಿತ ಏಳನೇ ಭಾವನೆ ಹಿಡ್ಕೊಂಡು ನಾವು ಫಲನ ಹೇಳ್ಬೋದು. ಮತ್ತು ಹೋಗ್ತಿರೋಂಥ ದಶಾಭುಕ್ತಿನ ನೋಡಿ ನಾವು ಫಲ ಹೇಳ್ಬೋದು. ಮತ್ತು ಐದನೇ ಭಾವದ ಫಲ ಅಂತ ಕೊಟ್ಟಿದೆ, ಅಂದರೆ ಸಂತಾನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು. ಸಂತಾನ ಆಗುತ್ತೋ ಆಗಲ್ವೋ, ಅಥವಾ ನಿಧಾನ ಆಗುತ್ತೋ, ಅದನ್ನು ದಶಾಭುಕ್ತಿ ಮೂಲಕ ಯಾವ ರೀತಿ ನೋಡಬೇಕು, ಇದೆಲ್ಲ ಇರುತ್ತೆ. ಮತ್ತು ದಾಂಪತ್ಯ ವಿಚ್ಛೇದನಕ್ಕೆ ಕಾರಣಗಳೇನು ಅಂತ ಕೊಟ್ಟಿದ್ದೀನಿ. ಈ ವಿಚ್ಛೇದನಕ್ಕೆ ಸಂಬಂಧಪಟ್ಟಂಥ ಕಾರಣಗಳು ಏನೇನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇನೆ. ಮತ್ತು ಲವ್ ಮ್ಯಾರೇಜ್ ಬಗ್ಗೆಯೂ ಸಹಿತ ನಿಮಗೆ ಈ ಮದುವೆ ಜಾತಕದಲ್ಲಿ ಇರುತ್ತೆ. ಮತ್ತು ಕುಜ ಮತ್ತು ಶನಿ ಇವರಿಬ್ಬರಿಂದ ಬರುವಂಥ ತೊಂದರೆಗಳು ಏನೇನಿದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ದಶಾಭುಕ್ತಿ ಫಲಗಳು, ಮತ್ತು ಹನ್ನೆರಡು ಭಾವ ಹನ್ನೆರಡು ಲಗ್ನಗಳಿಗೆ ಹೊಂದಾಣಿಕೆ ಆಗುವಂತಹ ಲಗ್ನಗಳು, ಇವಾಗ ನಾವೊಂದು ಲಗ್ನದಲ್ಲಿ ಹುಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ, ಯಾರೋ ಒಬ್ಬರು ಮೇಷ ಲಗ್ನದಲ್ಲಿ ಹುಟ್ಟಿದ್ದೀರ ಅಂತ ಅಂದ್ಕೊಳ್ಳಿ. ಈ ಮೇಷ ಲಗ್ನಕ್ಕೆ ಯಾವ್ಯಾವ ಲಗ್ನಗಳು ಮ್ಯಾಚ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇದೇ ರೀತಿ ನಿಮಗೆ ತುಂಬ ವಿಚಾರಗಳು ಇರುತ್ತೆ. ಮತ್ತು ಗುರುಗ್ರಹ ಹೊಂದಾಣಿಕೆ ಇಲ್ಲದಿದ್ದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ, ಅದರಿಂದ ಬರುವಂಥ ತೊಂದರೆಗಳೇನು ಅಂತ ಕೊಟ್ಟಿದ್ದೀನಿ. ಇದಿಷ್ಟು ವಿಚಾರಗಳು ಸಹಿತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಇದು ಬಿಟ್ಟು ಇನ್ನು ಬೇರೆ ಬೇರೆ ವಿಚಾರಗಳು ಇದರೊಳಗಿರುತ್ತೆ. ಈ ಇವೆಲ್ಲ ಕಲ್ತ್ಕೋಬೇಕು ಅಂದರೆ ಸರ್ ನಮಗೆ ಜ್ಯೋತಿಷ್ಯ ಬರಲೇಬೇಕು ಅಂತಂದರೆ ಜ್ಯೋತಿಷ್ಯ ಬರಲೇಬೇಕಂತ ಏನಿಲ್ಲ, ಏನೂ ಗೊತ್ತಿಲ್ಲದರೂ ಸಹಿತ ಇದನ್ನು ಕಲ್ತ್ಕೋಬೋದು. ನಿಮಗೆ ಒಂದು ಹನ್ನೆರಡು ರಾಶಿಗಳನ್ನ ಗುರುತಿಸೋದು ಗೊತ್ತಿರಬೇಕು, ಮತ್ತು ಆ ಗ್ರಹಗಳ ಆ ರಾಶಿಗಳ ಅಧಿಪತಿ ಯಾರು ಅಂತ ಗೊತ್ತಿರಬೇಕು. ಅಷ್ಟು ಗೊತ್ತಿದ್ದರೆ ಸಾಕು. ಮತ್ತು ಒಂಬತ್ತು ಗ್ರಹಗಳು ಅದರ ಹೆಸರುಗಳು ಗೊತ್ತಿದ್ದರೆ ಸಾಕು, ನೀವು ಇದನ್ನು ಕಲ್ತ್ಕೊಬೋದು. ನೀವೇ ಕಲ್ತ್ಕೊಂಡು ನಿಮ್ಮ ಮಕ್ಕಳದ್ದಾಗಿರ್ಬೋದು, ಅಥವಾ ನಿಮ್ಮ ಮ ಮೊಮ್ಮಕ್ಕಳದ್ದಾಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಮದುವೆ ಹೊಂದಾಣಿಕೆಗೆ ನೀವೇ ನೋಡ್ಕೊಳ್ಳೋದಾಗಿರ್ಬೋದು ಸಹಿತ ಮಾಡ್ಕೊಬೋದು. ಇವಾಗ ನನ್ನ ಹತ್ರನೇ ಸುಮಾರು ಜನ ಕನ್ಸಲ್ಟೇಷನ್ ತೊಗೊತಾರೆ ಅಂದ್ಕೊಳ್ಳಿ. ಇವಾಗ ನನ್ನ ಹತ್ರನೇ ಒಂದು ಹತ್ತು ಜಾತಕ ಕಳಿಸೋ ಬದಲು ನೀವು ಈ ತರಗತಿನ ಕಲ್ತ್ಕೊಂಡಾಗ ನಿಮಗೇನಾಗುತ್ತೆ, ನೀವು ಹತ್ತು ಜಾತಕದಲ್ಲಿ ಯಾವ ಜಾತಕ ಹೊಂದಾಣಿಕೆ ಬರುತ್ತೆ ಆ ಜಾತಕಗಳನ್ನು ನೀವು ಕರೆಕ್ಟಾಗಿ ನೋಡಿ ತಿಳ್ಕೊಬೋದಾ? ಬೇಕಾದ್ರೆ ಅದರಲ್ಲಿ ಏನಾದ್ರು ಸಣ್ಣ ಪುಟ್ಟ ಡೌಟ್ ಇದ್ದರೆ ನನ್ನ ಹತ್ರ ನೀವು ಕೇಳಿ ತಿಳ್ಕೊಬೋದು. ಈ ರೀತಿ ನಿಮಗೆ ವಿಚಾರಗಳೆಲ್ಲ ಇರುತ್ತೆ. ಹಾಗಾಗಿ ಏನು ಗೊತ್ತಿಲ್ಲದಲೇ ಇರೋ ಸಹಿತ ಇದನ್ನು ಕಲ್ತ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನಿಮ್ಮ ಮಕ್ಕಳ ಜೀವನದಲ್ಲಿ ಏನೆಲ್ಲ ಹೊಂದಾಣಿಕೆ ಬರಬೇಕು, ಲಗ್ನ ಟು ಲಗ್ನ ಏನು ಹಿಂಗಿರಬೇಕು, ಅದರೊಳಗೆ ಕೆಲವೊಂದು ವಿಚಾರಗಳೆಲ್ಲ ಇದೆ, ಅದೆಲ್ಲದೂ ಸಹಿತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕ್ಲಾಸಿಗೆ ಅಟೆಂಡ್ ಆಗಿ ತುಂಬ ವಿಚಾರಗಳು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.